ಈ ತರ ನಾವು ನೋಡಿ ಮೇಡೇನಲ್ಲಿ last time decision ತಗೊಂಡಿವಿ.
ನಾನು Meenakshi Sundaram, State General Secretary, Centre of Indian Trade Union C I T U.
ಎಲ್ಲ ಸ್ಟೇಟಿನವರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮೇಡೆ ಸೆಲೆಬ್ರೇಷನ್ ಮಾಡಬೇಕು.
ಈ ದಿನ ರಾಷ್ಟ್ರಾದ್ಯಂತ ರೈತ ಸಂಘಟನೆಗಳು ಮತ್ತು
ಬರೀ ಒಂದೇ ಒಂದು ಅಜೆಂಡಾ. ಈ
ಇದಕ್ಕೆ ಕಾರಣ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ.
ಕೇಂದ್ರ ಕಾರ್ಮಿಕ ಸಂಘಟನೆಗಳು, ಹಲವಾರು ಫೆಡರೇಷನ್ಗಳು ಬೃಹತ್ ಅಂತಹ ಪ್ರತಿಭಟನೆಯಲ್ಲಿದ್ದಾರೆ.
ಈಗಾಗಲೇ ನಮ್ಮ ಅನೇಕ ನಾಯಕ
ಎಲ್ಲರೂ ಮಾಡಿ ಅಲ್ಲೇ ಗ್ರೂಪ್ ಮೀಟಿಂಗ್ ಮಾಡಿಬಿಟ್ಟು ಇವತ್ತಿನ ದಿವಸ ಅದರ ಜೊತೆಯಲ್ಲಿ ಕಾಂಗ್ರೆಸ್ ಕಡೆಯಿಂದ ಒಂದು ಮುಸ್ಲಿಂ
ಈಗಾಗಲೇ ಪವರ್ ಸೆಕ್ಟರಲ್ಲಿ, ಕೋಲ್ ಸೆಕ್ಟರಲ್ಲಿರುವಂತಹ ಕಾರ್ಮಿಕ ಸಂಘಟನೆಗಳು ಒಂದು ರಾಷ್ಟ್ರೀಯ ಮುಷ್ಕರದಲ್ಲಿದ್ದಾರೆ. ಇಲ್ಲಿ ಹಲವು ಕಾರ್ಮಿಕ ಸಂಘಟನೆಗಳು ಕೂಡ ಮುಷ್ಕರವನ್ನು ಮಾಡಿದ್ದಾರೆ.
ಮಾಡ್ತಾ ಅದೊಂದು ಪ್ರಚಾರ ಮಾಡಿ ಅವರನ್ನು ಅನೌನ್ಸ್ ಮಾಡಿರೋದ್ರಿಂದ ಎಲ್ಲರೂ ಒಗ್ಗಟ್ಟಾಗಿ ಇವತ್ತಿನ ದಿವಸ ಕಾಂಗ್ರೆಸ್ ಅವರು ಇಲ್ಲಿ ಬಂದಿದೆ.
ಇದರ ರಾಷ್ಟ್ರೀಯ ಹೋರಾಟದ ಭಾಗವಾಗಿ karnataka ರಾಜ್ಯದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಪ್ರತಿಭಟನೆ ನಡೀತಾ ಇದೆ.
ಅದೇ ರೀತಿ ಕೇಂದ್ರ ಸರ್ಕಾರಕ್ಕೂ ಈ ಪಾಠ ನಾವು ಮಾಡಲೇಬೇಕಾಗಿದೆ.
ಇದು ದೇಶಾದ್ಯಂತ ನಡೆಯುವಂತಹ ಪ್ರತಿಭಟನೆ ಆಗಿದೆ.
ನೋಡಿ, ಇವತ್ತು ಬಜೆಟ್ನ ಮಾಡ್ತಾ ಇದ್ದಾರೆ ಇವತ್ತು.
ಭಾರಿ ಮುಖ್ಯವಾಗಿ ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದ ಎನ್ ಡಿ ಎ ಸರ್ಕಾರದ ನೀತಿಗಳು ಸಾಮಾನ್ಯ ಜನರ ಜೀವನವನ್ನು ಹದಗೆಡಿಸದೆ ಮಾತ್ರ ಅಲ್ಲ, ತೀವ್ರವಾದಂತಹ ಬಡತನದ ಬೆಳವಣಿಗೆಗೆ ಕಾರಣ ಆಗಿದೆ.
ಆದರೆ ಒಂದು ವಾರದಿಂದ ಸತತವಾಗಿ ಮುಖ್ಯಮಂತ್ರಿಯವರು ಎಲ್ಲ ಸಂಘಟನೆಗಳನ್ನು ಕರೆದು ಬಜೆಟ್ ಬಗ್ಗೆ ಸಜೆಷನ್ ಕೇಳಿದ್ರು. ಅದರಲ್ಲಿ ಬಹಳ ಜನ ನೋಡಿ, ನಾವು ರೈತರಿರ್ಬೋದು, ಕಾರ್ಮಿಕ ಮುಖಂಡರು, ಮತ್ತೆ ದಲಿತರ ಸಂಘಗಳು, ಇಡೀ ಮತ್ತು ಅಸಂಘಟಿತ ಕಾರ್ಮಿಕರು ಮತ್ತು ಡ್ರೈವರ್ಗಳು, ಪ್ರತಿಯೊಬ್ಬರು ಪ್ರೈವೇಟ್ ಆಟೋ ಪ್ರತಿಯೊಂದು ಗ್ರೂಪ್ನ ಕರೆದು ಕಂಟಿನ್ಯೂಸ್ ಆಗಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂತ್ಕೊಂಡೇ ಅವರನ್ನು ಆಲಿಸಿ ಕೇಳಿದ್ದಾರೆ.
ಆಸ್ತಿಯ ಹಂಚಿಕೆಯಲ್ಲಿ, ನಮ್ಮ ದೇಶದಲ್ಲಿ ಸೃಷ್ಟಿಯಾದಂತಹ ಸಂಪತ್ತಿನ ಹಂಚಿಕೆಯಲ್ಲಿ ಶ್ರೀಮಂತರ ಪರವಾಗಿಯೇ ಈ ಸರ್ಕಾರದ ನೀತಿಗಳಿದೆ. ಹಾಗಾಗಿನೇ ಶ್ರೀಮಂತರು ಶ್ರೀಮಂತರಾಗ್ತಿದ್ದಾರೆ, ಬಡವರು ದೊಡ್ಡ ಸಂಖ್ಯೆಯಲ್ಲಿ ಬಡವರಾಗ್ತಿದ್ದಾರೆ, ಬಡತನದ ತೀವ್ರತೆ ಹೆಚ್ಚಾಗ್ತಾ ಇದೆ. ಈ ಅಸಮಾನತೆ ಬೆಳವಣಿಗೆಯ ವಿರುದ್ಧ ಪರ್ಯಾಯ ಜನಪರ ನೀತಿಗಳಿಗೆ ಒತ್ತಾಯಿಸಿ ಇವತ್ತು ರೈತರು, ಕಾರ್ಮಿಕರು, ಈ
ಇದೇ ಕೇಳಿ ಅವರು ನಮ್ಗೆ ಏನೋ ಮಾಡ್ತಾರೆ ಬಿಟ್ಟರು. ಆಮೇಲೆ ಅದೇ ರೀತಿ ಒಂದು ಸಲ ಮೋದಿ
ಕೂಲಿ ಕಾರ್ಮಿಕರ ಈ ಪ್ರತಿಭಟನಾ ಕಾರ್ಯಕ್ರಮದ ಯಶಸ್ವಿಗಾಗಿ
ದೇಶದ ಸಂಪತ್ತಿನ ಸೃಷ್ಟಿಕರ್ತರು ಯಾರಿದ್ದಾರೆ ಅವರು ಒಟ್ಟಾಗಿ ಹೋರಾಟದಲ್ಲಿದ್ದಾರೆ. ಮುಂದೆ ಚುನಾವಣೆಗಳು ಬರುತ್ತದೆ. ಇವತ್ತು ಈ ಹತ್ತು ವರ್ಷಗಳ ಕಾಲ ಏನು ಕಾರ್ಪೊರೇಟ್
ರಾಜ್ಯಾದ್ಯಂತ.
ನಿಮ್ಮ ಪಾತ್ರ ಬಜೆಟ್ನಾಗ ಏನ್ ಬೇಡಿಕೆ ಇಡ್ತೀರ ಅನ್ನೋದು ಒಂದು ಮಾತಾದ್ರೂ ಕೇಳಿದಾರ?
ಪರ ನೀತಿಗಳನ್ನು ಮತ್ತು ವಿದೇಶಿ ಕಾರ್ಪೊರೇಟ್ ಕಂಪನಿಗಳ ಜೊತೆಗೆ ಮೈತ್ರಿಯನ್ನಿಟ್ಕೊಂಡು ಜನರ ಐಕ್ಯತೆಯನ್ನು ಮುರಿಯುವಂತಹ ಕೋಮುವಾದಿ ನೀತಿಗಳನ್ನು ಜಾರಿ ಮಾಡ್ತಾ ಇದ್ದಂತಹ ಈ ಸರ್ಕಾರದ ನೀತಿಗಳು ಮುಂದುವರಿಬಾರದು ಅನ್ನುವಂತಹ ಉದ್ದೇಶದೊಂದಿಗೆ ಈ ಹೋರಾಟ ಇಡೀ ದೇಶಾದ್ಯಂತ ನಡೀತಾ ಇದೆ.
ಅವ್ರು ಯಾರು ಹೇಳಿಲ್ಲ ಅವ್ರಿಗೆ. ಅಂದ್ರೆ ನಮ್ಮ ಪ್ರೀತಿಯನ್ನು ತೋರಿಸ್ಕೊಂಡಂಗ ಆಗಿದ್ರು. ನಾವು ಸತತವಾಗಿ ಅವ್ರು ಮಾಡ್ತಾ ಇದೀವಿ, ಸರಿ ಮಾಡ್ತಾರೆ ಅಂತ ಅಂದ್ರೂ ಅವ್ರಿಗೆ ಗಮನನೇ ಇಲ್ಲ ಅಂದ್ರೆ ಅವ್ರು ನಮ್ ಕಡೆ ನೋಡೇ ಇಲ್ಲ. ಒಂದು ಸಲ ಬಂದು ಮಾತಾಡೋ ಪ್ರ ಇದು ಮನ ಮಾನವೀಯತೆಯನ್ನು ಅವ್ರು ಕಳ್ಕೊಂಡಿದ್ದಾರೆ ಅಂದ್ರೆ ಆ ಮನುಷ್ಯ ಮನುಷ್ಯನ ಏನು ಅನ್ನೋದು ಗೊತ್ತಾಗ್ತದೆ.
ತೀವ್ರವಾದಂತಹ ಬೆಲೆ ಏರಿಕೆ, ಬೆಲೆ ಏರಿಕೆ ನಿಯಂತ್ರಣದಲ್ಲಿಲ್ಲ. ಅದು ಮಾತ್ರ ಅಲ್ಲ, ಬಡವರ ಮೇಲೆ ತೆರಿಗೆ ಹೆಚ್ಚಾಗ್ತಾ ಇದೆ. ಬಡವರು ಕೊಡುವಂತಹ ತೆರಿಗೆಯನ್ನು ಬಡವರ ಏಳಿಗೆಗಾಗಿ, ಸಮಾಜ ಕಲ್ಯಾಣ ಯೋಜನೆಗಳಿಗಾಗಿ ಖರ್ಚು ಮಾಡೋಕ್ಕೆ ಬದಲಾಗಿ ಶ್ರೀಮಂತರ ಸಾಲಮನ್ನಕ್ಕೆ ಬಳಸ್ತಾ ಇದ್ದಾರೆ.
ನಮ್ಮ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಒಂದೇ ಅಂದ್ರೆ ರೈತರು ಯಾವುದೇ ಬೆಳೆ ಬೆಳೆ ಬೆಳೆದಿರೋದನ್ನ ನಿಲ್ಲಿಸಿ ಯಾವ ಕಡೆ ಕೊಡದೇ ಇದ್ರೆ ಇವ್ರು ಏನ್ ತಿಂತಾರೆ ಅನ್ನೋದು ಯೋಚನೆ ಮಾಡಿ.
ಮಾತ್ರ ಅಲ್ಲ, ನೇರವಾಗಿ ನಮ್ಮ ದೇಶದ ಸಂಪತ್ತೇನಿದೆ, ಖನಿಜ ಸಂಪತ್ತಿರಲಿ ಮತ್ತು ನಮ್ಮ ಸಾರ್ವಜನಿಕ ಉದ್ಯಮಿಗಳಿರಲಿ, ಅದನ್ನು ಹಸ್ತಾಂತರ ಮಾಡಿ ಕಾರ್ಪೊರೇಟ್ ಕಂಪನಿಗಳಿಗೆ ಭಾರಿ ಬಿಸಾಡುವ ದರಕ್ಕೆ ಅಥವಾ ಪುಕ್ಕಟೆಯಾಗಿ ಕೊಡುವಂತಹ ಪ್ರಯತ್ನ ಆಗ್ತಾ ಇದೆ.
ಅದೇ ರೀತಿ ಕಾರ್ಮಿಕರು ಅವ್ರು ಮಾಡುವಂತ ಪ್ರತಿಯೊಂದು ದೇಶದಲ್ಲಿ ಬೆಳೆದೇ ಇರುವಂತ ಪ್ರಾಡಕ್ಟ್ಗಳು ಎಲ್ಲಾನು ಅವರು ನಿಲ್ಲಿಸಿ ಕೆಲಸ ಇಟ್ಬಿಟ್ಟು ಮಾಡಿದ್ರೆ ಇವ್ರು ಯಾವ ತರ ಮೆರಿತಾರೆ ಅನ್ನೋದು ನೀವು ತಿಳ್ಕೊಳ್ಳಿ.
ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ ಅಲ್ಲಿ ಪ್ರತಿ ಐವತ್ತು ಕಿಲೋಮೀಟರ್ಗೆ ಒಂದು ಬಂದರನ್ನು ಖಾಸಗಿ ಮಾಲೀಕರಿಗೆ ಕೊಡಲಾಗ್ತದೆ.
ಅದನ್ನ ನಾವು ಮಾಡಕ್ ಆಗುತ್ತಾ ನೋಡಿ. ರೈತರು ಹನ್ನೊಂದು ತಿಂಗಳು ಕಂಟಿನ್ಯೂ ಆಗಿ ಮಾಡಿ ಅವ್ರು ಮೂರು ವಿಮೆಯನ್ನು ಕ್ಯಾನ್ಸಲ್ ಮಾಡೋಕ್ಕೋಸ್ಕರ ಎಷ್ಟೋ ಜನ ಎಷ್ಟು ಗವರ್ನರ್ ಎಷ್ಟೋ ಜನ ಜಡ್ಜ್ ಆದರು ಬಿಡುಗಡೆ ಸತತವಾಗಿ ಮಾಡಿದಾಗ ಉತ್ತರ ಪ್ರದೇಶ ಎಲೆಕ್ಷನ್ ಬಂದಾಗ ಸಡನ್ ಆಗಿ ಮೋದಿ ಆ ಮೂರು ವಿಡ್ರಾ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿಬಿಟ್ಟು ಮುಚ್ಚಾಕಿದ.
ಮುಖ್ಯವಾಗಿ ದೇಶದ ರಕ್ಷಣಾ ವ್ಯವಸ್ಥೆಯಲ್ಲಿರ್ತಕ್ಕಂತಹ ರಕ್ಷಣಾ ಕೈಗಾರಿಕೆಗಳೇನಿದೆ, ನಮ್ಮ ದೇಶದ ಸೈನಿಕರಿಗೆ ಶಸ್ತ್ರಗಳನ್ನು ಉತ್ಪಾದನೆ ಮಾಡುವಂಥದ್ದು, ಅದನ್ನು ಖಾಸಗೀಕರಣ ಮಾಡಲಿಕ್ಕೆ ಹೋಗ್ತಿದ್ದಾರೆ. ಬ್ಯಾಂಕಿಂಗ್ ವ್ಯವಸ್ಥೆ, ಇನ್ಶೂರೆನ್ಸ್ ವ್ಯವಸ್ಥೆಯನ್ನು ಸಂಪೂರ್ಣ ಖಾಸಗೀಕರಣ ಮಾಡ್ತಿದ್ದಾರೆ.
ಇದುವರೆಗೂ ಅವ್ರಿಗೆ ಬೇಡಿಕೆ ಈಡೇರಿಸದೆ ಮತ್ತೆ ತಿರ್ಗಾ ಇವತ್ತು ಮತ್ತೆ ಹೋರಾಟ ಶುರು ಮಾಡಿದ್ದಾರೆ.
ಇದರಿಂದಾಗಿ ಸಾಕಷ್ಟು ನೇರವಾಗಿ ಬಂಡವಾಳಗಾರರು ದೇಶದ ಸಂಪತ್ತನ್ನು ಯಾವುದೇ ಅಡೆತಡೆ ಇಲ್ಲದೇನೆ ದೋಚ್ ದೋಚಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತದೆ ಕೇಂದ್ರ ಸರ್ಕಾರ.
ಪಾಪ ಅಂತ ಪರಿಸ್ಥಿತಿಯಲ್ಲಿ ಅವ್ರು ಹೋರಾಟ ಮಾಡಬೇಕಾದ್ರೆ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಕಾರ್ಮಿಕ ಸಂಘಟನೆ ಮತ್ತು ರೈತರು ಪ್ರತಿ ದೇಶ ನಮ್ಮ ದೇಶದ ಎಲ್ಲ ಕಡೆಯಿಂದನೂ ಅದೇ ರೀತಿ ಸತತವಾಗಿ ನಾವು ಸ್ಟ್ರೈಕ್ ಮಾಡಕ್ಕಾಗುತ್ತಾ ನೋಡಿ.
ಈ ನೀತಿಗಳ ವಿರುದ್ಧ ನಡೆಯುವಂಥ ಹೋರಾಟ ಇದು. ಮತ್ತೊಂದು ಕಡೆಗೆ ರೈತರು ಕನಿಷ್ಠ ಬೆಂಬಲ ಬೆಲೆ ಕೇಳಿದರೆ ಕೊಡ್ತಾ ಇಲ್ಲ, ರೈತರಿಗೆ ಸಬ್ಸಿಡಿ ಕಡಿತ ಆಗ್ತಾ ಇದೆ, ಕಾರ್ಮಿಕರಿಗೆ ಉದ್ಯೋಗದ ಅವ ಕೆಲಸದ ಅವಧಿಯನ್ನು ಹೆಚ್ಚಳ ಮಾಡಲಾಗ್ತಾ ಇದೆ.
ನಮ್ಮಲ್ಲಿ ಎರಡು ಮೂರು ದಿವಸ ಲಾಸ್ಟ್ ನವೆಂಬರ್ ಅಲ್ಲಿ ಮಾಡಿದ್ವಿ, ಮೂರು ದಿವಸ ಇಷ್ಟು ಜನ ಸೇರಿದ್ದೀವಿ ನೋಡಿ. ಇವತ್ತಿನ ದಿವಸ ನಾವು ಎಲ್ಲರಿಗೂ ಸೇರಿ ರೈತರು ಎಲ್ಲ ಮಾಡಿದ್ರು.
ಕಾಯಂ ಉದ್ಯೋಗವೇ ಇಲ್ಲ ಅನ್ನುವಂಥ ರೀತಿಯೊಳಗೆ ಎಲ್ಲ ಕಡೆನೂ ಟ್ರೈನಿಗಳು, ಗುತ್ತಿಗೆ ಕಾರ್ಮಿಕರನ್ನು ತುಂಬಿಸ್ಕೊಳ್ತಿದ್ದಾರೆ.
ಇವತ್ತಿನ ದಿವಸ ಬಹಳಷ್ಟು ಜನಗಳು ಬಂದಿದ್ದಾರೆ. ಏನಕ್ಕೆ ನಮ್ಮ ಎಲ್ಲರ ಮನಸ್ಸಲ್ಲಿ ಬರಬೇಕು, ಆ ರೈತರ ಯಾವ ರೀತಿ ಅವರು ಮನಸ್ಸಿಟ್ಕೊಂಡು ಏನು ಮಾಡ್ತಾರೆ, ಅವರು ಶಕ್ತಿ ನಮಗ್ ಕೊಟ್ರೆ ಕಾರ್ಯಕರ್ತರು ಸೇರಿ ಒಗ್ಗಟ್ಟಾಗಿ ನಾವು ಮಾಡಬೇಕು.
ಭಾರತ ತಾಯಿಯ ಪುತ್ರರು ಕಾಯಂ ಉದ್ಯೋಗ ಇಲ್ಲದೇನೆ ಯಾವತ್ತೇ ಕೆಲಸ ಕೈ ಬಿಟ್ಟು ಹೋಗುತ್ತೆ ಅನ್ನುವಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಮಾತ್ರ ಅಲ್ಲ, ನಿವೃತ್ತಿ ಸವಲತ್ತುಗಳೇನಿದೆ, ಅದು ಗ್ರಾಚ್ಯುಟಿ ಇರ್ಬೋದು, ಪಿ ಎಫ್ ಇರ್ಬೋದು, ಇ ಎಸ್ I ಇರ್ಬೋದು, ಈ ರೀತಿಯಲ್ಲಿರ್ತಕ್ಕಂತಹ ಸಾಮಾಜಿಕ ರಕ್ಷಣಾ ವ್ಯವಸ್ಥೆಗಳು, ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಗಳೇನಿದೆ ಅದನ್ನು ವ್ಯವಸ್ಥಿತವಾಗಿ ದುರ್ಬಲಗೊಳಿಸಲಾಗ್ತಿದೆ.
ಮತ್ತು ಏ ಬೇರೆ ಏನಂದ್ರೆ ಏನಪ್ಪಾ ಅಂತಂದ್ರೆ, ಈ ವಾರ ನಮ್ಮ ಪ್ರಧಾನ ಎಲ್ಲರೂ ಈ ಸಲ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಈ karnataka ದಲ್ಲಿ ಖಂಡಿತ ಬಿಜೆಪಿ ಸರ್ಕಾರನ ನಾವು ಎಲ್ಲರೂ ಓಡಿಸ್ಬೇಕು ಮತ್ತು ನಮ್ಮ ಕಾಂಗ್ರೆಸ್ಗೆ ನಾವು ಸಪೋರ್ಟ್ ಮಾಡ್ಬೇಕನ್ನೋದೊಂದು ನಮ್ಮ ರೈತರಲ್ಲಿ ಹೇಳ್ತಾ ಇದ್ದೀನಿ.
ಹಾಗಾಗಿ ಈ ದೇಶದ ಜನತೆಗೆ ಭವಿಷ್ಯ ಇಲ್ಲದೆ ಇರುವಾಗ ಈ ದೇಶಕ್ಕೆ ಭವಿಷ್ಯ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಫೈವ್ ಟ್ರಿಲಿಯನ್ ಎಕನಾಮಿ ಅಲ್ಲ, ಫೈವ್ ಹಂಡ್ರೆಡ್ ಟ್ರಿಲಿಯನ್ ಎಕನಾಮಿ ಆದರೂ ಕೂಡ ದೇಶದ ಜನತೆಗೆ ಭದ್ರತೆ ಇಲ್ಲದೆ ಇದ್ದರೆ ಈ ದೇಶ ಅಭಿವೃದ್ಧಿ ಆಗೋದಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ನೀತಿಗಳನ್ನು ಬದಲಿಸಿ ಅನ್ನುವಂಥ ಈ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ತೊಡಗಿದ್ದೀವಿ.
ಮತ್ತು ಇವತ್ತಿನ ದಿವಸ ಪಿ ಎಫ್ ಬಗ್ಗೆ, ಓಲ್ಡ್ ಪೆನ್ಷನ್ ಸ್ಕೀಮ್ ಬಗ್ಗೆನೂ ಬಹಳಷ್ಟು ಹೋರಾಟ ನಡೀತಾ ಇದೆ, ಅದು ಯಾವುದು ಮಾಡ್ತಾ ಇಲ್ಲ. ಇನ್ನ ಪೆನ್ಷನ್ ತಗೊಳ್ಳೋ ಇ ಪಿ ಎಫ್ ನಲ್ಲಿ ಪೆನ್ಷನ್ ಒಂದು ಸಾವಿರ ಮಿನಿಮಮ್ ಮಾಡಿರೋದನ್ನ ಹೋದ ಸಲ ಚುನಾವಣೆಯಲ್ಲಿ ಮೂರ್ ಸಾವಿರ ಮಾಡ್ತೀನಿ ಅಂತ ಹೇಳಿದ ಸರ್ಕಾರ ಇದುವರೆಗೂ ಅದರ ಬಗ್ಗೆ ಯಾವುದು.
ರೈತ ಕಾರ್ಮಿಕರ ಐಕ್ಯತೆ ಚಿರಾಯವಾಗಲಿ. ಈ ಹೋರಾಟ ಇನ್ನೂ ತೀವ್ರವಾಗ್ತದೆ ಅನ್ನೋದನ್ನು ಜನರ ಮಧ್ಯೆಯಲ್ಲಿ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ.